ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಸಾವಿರ ಸುಳ್ಳಿಂದ ಸುಖ ಪಡುವೆನೆಂಬಾಸೆ, ನೂರಾರು ಪೊಳ್ಳಿನಿಂದ ಶಾಂತಿ ನನಗೆಂಬಾಸೆ, ಆದುದೇನಿದರಿಂದ ಜಳ್ಳುತೆನೆ ಬಾಳಾಯ್ತು, ದಾರಿ ತೋರೋ ಗುರುವೆ ಕಳ್ಳ ಮನಕೆ. ಸ್ನೇಹಿತರೆ, ಹಿ ಗುರುವಿನ ಮಾತಿನೊಂದಿಗೆ ಅರ್ಥಸಹಿತವಾದ ಈ ವಾಕ್ಯಗಳೊಂದಿಗೆ ಇಂದಿನ ಸಾಯಿಯ ಒಂದು ಅದ್ಭುತ ಪವಾಡವನ್ನು ವಿವರಿಸ್ತಾ ಇದ್ದೇನೆ ಸ್ನೇಹಿತರೆ. ಈ ಪವಾಡವನ್ನು ಕೇಳಿದರೆ ಖಂಡಿತವಾಗಿಯೂ ನಿಮ್ಮ ಜೀವನ ಅದ್ಭುತವಾದ ರೀತಿಯಲ್ಲಿ ನೀವೇ ಸ್ವತಃ ಬದಲಾಯಿಸ್ಕೊಳ್ತೀರಾ. ಸಂದೇಶವನ್ನು ವಯಸ್ಸಾದವರು ಕೇಳ್ತಾರೆ, ಮಧ್ಯ ವಯಸ್ಸಿನವರು ಕೇಳ್ತಾರೆ, ಇನ್ನು ಬೆಳಿಬೇಕಾಗಿರೋ ಸಣ್ಣ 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 ಪ್ರಾಯದವರು ಸಹ ಕೇಳ್ತಾ ಇದ್ದಾರೆ ಅಲ್ವಾ ಸ್ನೇಹಿತರೆ. ಇದು ಸಣ್ಣ ಸಣ್ಣ ವಯಸ್ಸಿನವರಿಗೆ ಬಹಳ ಒಳ್ಳೆಯ ಉಪಯೋಗ ಆಗತ್ತೆ. ಯಾಕಂದರೆ ಅವ್ರ ಜೀವನದಲ್ಲಿ ಎಂದೂ ತಪ್ಪು ಮಾಡಲ್ಲ, ಒಳ್ಳೆಯ ರೀತಿಯಲ್ಲಿ ಭವಿಷ್ಯ ಕೊಡುತ್ತೆ. ಹಾಗೆ ಈಗ ನಮ್ಮ ಮಧ್ಯ ವಯಸ್ಸಿಗೆ ಬಂದಿದ್ದೀವಿ ಅಂದಮೇಲೆ ನಾವು ಇನ್ನು ಉಳಿದ ವಯಸ್ಸನ್ನಾದರೂ ಒಳ್ಳೆಯ ರೀತಿಯಲ್ಲಿ ಕಳೀಲಿಕ್ಕೆ ಮಾರ್ಗದರ್ಶನವಾಗಿ ಆಗತ್ತೆ. ಈಗ ನಾವು ಆಗಲೇ ಕಳೆದುಬಿಟ್ಟಿದ್ದೀವಿ, ಪೂರ್ಣ ಪ್ರಮಾಣದ ವಯಸ್ಸನ್ನು ಕಳೆದುಬಿಟ್ಟಿದ್ದೀವಿ ಅಂದರೆ ಈಗಾದರೂ ನಾವು ಪಶ್ಚಾತ್ತಾಪ ಪಟ್ಟು ಗುರುವಿನೆಡೆಗೆ ನಮ್ಮ ಸಂಪೂರ್ಣವಾದ ಜೀವನವನ್ನು ಅವರ ಪಾದಗಳಿಗೆ ಅರ್ಪಿಸಿ ನಡಿಲಿಕ್ಕೆ ಸಾಧ್ಯವಾಗುತ್ತೆ ಸ್ನೇಹಿತರೆ. ಈ ಸಂದೇಶವನ್ನು ನೀವು ಇಂದು ಕೇಳಲೇಬೇಕು, ನಿಮಗೆ ತುಂಬ ಉಪಯೋಗಕ್ಕೆ ಬರುತ್ತೆ ಅನ್ನೋದು ನನ್ನ ಅನಿಸಿಕೆ ಸ್ನೇಹಿತರೆ. ನಾವು ಬಲವಿದ್ದಾಗಲೇ ಬದುಕಬೇಕು. ಯಾವ ರೀತಿ? ಒಳ್ಳೆಯ ರೀತಿಯಲ್ಲಿ, ಕರ್ತವ್ಯ ನಿಷ್ಠೆಯಿಂದ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು. ನಾವು ಮಾಡುವ ಕೆಲಸದಲ್ಲೂ ನಿಷ್ಠೆಯನ್ನು ತೋರಿಸ್ಬೇಕು. ಹಾಗೆ ನಮ್ಮ ಮನೆಯಲ್ಲಿ ನಾವು ಏನು ಮನೆ ಕೆಲಸ ಮಾಡ್ತೀವಲ್ಲ ಅದರಲ್ಲೂ ಅಷ್ಟೇ ಶ್ರದ್ಧೆಯಿಂದ ಶ್ರಮವಹಿಸಿ ನಾವು ಕೆಲಸವನ್ನು ಮಾಡಬೇಕು. ನಮ್ಮ ದೇಹವನ್ನು ದಂಡಿಸಬೇಕು. ಹಾಗಾಗಿ ನಾವು ಬಲವಿದ್ದಾಗ ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಯೋಚಿಸಬೇಕು. ಬೇಕಾದಷ್ಟು ಆಸ್ತಿ, ಅಂತಸ್ತು, ಹಣ ಇದ್ದಾಗಲೇ ನಾವು ಬಲ್ಲವರ ಸಂಘವನ್ನು ಮಾಡಬೇಕು, ಅಂದರೆ ಸತ್ಯವಂತರ ಸಂಘವನ್ನು ಮಾಡಬೇಕು. ಅವರು ಹೇಳುವ ಬೆಲ್ಲದಂತಹ ಮಾತಿನ ಬಿಂದು ಬಿಂದುವನ್ನು ಗ್ರಹಿಸಲು ಪ್ರಯತ್ನಿಸುತ್ತಾ ಗುರುವಿನೆಡೆಗೆ ಬಕುತಿಗೆ ಮೊರೆ ಹೋಗಬೇಕು. ಯೌವನದ ಭೋಗಕ್ಕೆ ಇವೆಲ್ಲ ಭಂಗ, ಈಗಲೇ ಬೇಡ. ಯೌವನ ಇದ್ದಾಗ ನಾವೇನು ಅನ್ಕೊಳ್ತೀವಿ ಹೇಳ್ರಿ, ಅಯ್ಯೋ ಈಗ ಯೌವನ ಇದೆ, ಈಗೇನಿದೆಯಲ್ಲ ಅದನ್ನು ಅನುಭವಿಸ್ಬಿಡೋಣ, ಸುಖ ಎಲ್ಲ ಮೋಜು ಮಸ್ತಿ ಎಲ್ಲ ಮಾಡಿಬಿಡೋಣ, ವಯಸ್ಸಿದೆಯಲ್ಲ ಮುಂದೆ ವಯಸ್ಸಾಗತ್ತಲ್ಲ, ಆಗ ರಾಮಾಯಣ ಮಹಾಭಾರತ ಪುರಾಣ ಮಂತ್ರಗಳನ್ನು ಗ್ರಂಥಗಳನ್ನು ಓದಿದರೆ ಓದಿದರೆ ಸಾಕು, ಯಾಕಂದರೆ ವಯಸ್ಸಾದ್ಮೇಲೆ ನಮ್ಗೆ ಅದೇ ಅಲ್ಲ ಕಾರ್ಯಕ್ರಮಗಳು, ಅವನು ಮಾಡಿದ್ರೆ ಆತ ಅವಾಗ ಅಂತೇಳಿ ನಾವು ಅಂದ್ಕೊಳ್ತೀವಿ. ಸಡ್ಡಿಯನ್ನು ಈ ಉಡಾಫೆಯನ್ನು ನಾವು ತೋರಿಸ್ತೀವಿ. ಇವೆಲ್ಲವೂ ನಮ್ಮನ್ನು ವಯಸ್ಸಿದ್ದಾಗ ಯೌವನವಿದ್ದಾಗ ದಿಕ್ಕು ತಪ್ಪಿಸುವ ಬೇತಾಳಗಳು ಸ್ನೇಹಿತರೆ. ಎಲ್ಲ ನಮಗೆ ವಯಸ್ಸಿದ್ದಾಗ ಮೋಹಿನಿಯ ರೂಪ ತಾಳಿ ಮದಮೋಹ ಮತ್ಸರ ಕಾಮಾದಿ ಬಯಕೆಗಳೆಂಬ ಮೋಹಿನಿಯ ರೂಪ ತಾಳಿ ನಮ್ಮನ್ನು ಔಚಿ ಹಿಡಿದು ಕೋರೆ ಹಲ್ಲುಗಳಿಂದ ಕುತ್ತಿಗೆಗೆ ಊರಿ ರಕ್ತ ಹೀರುವ ಪಿಶಾಚಿಗಳ ಥರ ನಮ್ಮನ್ನು ರಕ್ತ ಹೀರ್ತಾ ಇದ್ರೂ ಕೂಡ ನಮಗದು ಸಂತೋಷ ಸಂತೋಷವೇ ಸಿಗ್ತಾ ಇರುತ್ತೆ. ಯಾಕಂದರೆ ನಮ್ಮ ಹತ್ರ ಹಣ ಇರುತ್ತೆ, ವಯಸ್ಸಿರುತ್ತೆ. ಹಾಗಾಗಿ ನಾವು ಇವೆಲ್ಲವನ್ನು ಆಗ ಗಮನಿಸೋದೇ ಇಲ್ಲ. ವಯಸ್ಸಾಗಿದೆ, ಈಗ ನಮ್ಮ ಹತ್ರ ಎಲ್ಲ ಗುಣಗಳು ವಾಪಸ್ ಬಂದಿದ್ದಾವೆ, ಒಳ್ಳೆಯದನ್ನು ಮಾಡಬೇಕು ಅಂತ. ಆದರೆ ನಮಗೀಗ ವಯಸ್ಸಿಲ್ಲ, ನಮ್ಮ ದೇಹ ಮೊದಲಿನಂತೆ ಶಕ್ತಿಯುತವಾಗಿಲ್ಲ, ವಯಸ್ಸಾಗಿದೆ, ಅದಕ್ಕೆ ಅದು ಏನೂ ಹೇಳಿದ ಮಾತು ಕೇಳ್ತಾ ಇಲ್ಲ. ಈಗ ನಾವು ವ್ರತ ಮಾಡೋಣ ಅಂತ ಹೇಳಿದ್ರೆ ಆಗತ್ತಾ ನಮ್ಗೆ ವಯಸ್ಸಾದ ಕಾಲಕ್ಕೆ? ಪೂಜೆ ಮಾಡೋಣ ಅಂತ ಹೇಳಿದ್ರೆ ಬೆಳಗ್ಗೆನೆ ಬೇಗ ನಾಲ್ಕು ಗಂಟೆಗೆ ಎದ್ದು ಮಾಡೋಕ್ಕಾಗತ್ತಾ? ಭಗವಂತನ ನಾಮ ಜಪ ಮಾಡೋಣ ಅಂದರೆ ಈಗ ನಾವು ಹಿಂದೆ ಕಳ್ಕೊಂಡಿದ್ದು, ಹಿಂದೆ ಮಾಡಿದ ತಪ್ಪುಗಳೆಲ್ಲ ನಮ್ಮ ಎದುರಿಗೆ ಬಂದು ನಿಲ್ತವೆ. ಈಗ ನಾವು ಶಾಂತಿಯಿಂದ, ನೆಮ್ಮದಿಯಿಂದ, ಸಂತೋಷದಿಂದ ಕೂತ್ಕೊಂಡು ಭಗವಂತನ ನಾಮನೂ ಸಹ ನಮಗೆ ಉಚ್ಚರಿಸಲಿಕ್ಕೆ ಆಗ್ತಾ ಇಲ್ಲ. ಸದಾ ನಾವು ಮಾಡಿದ ತಪ್ಪುಗಳು ಚಿ ನಮ್ಮನ್ನು ಆವರಿಸ್ತಾ ಇದ್ದಾವೆ ಚಿಂತೆಗಳ ಥರ ಬಂದು.
ಸ್ನೇಹಿತರೆ, ಒಮ್ಮೆ ಗೋವಾದಿಂದ ಶಿರಡಿಗೆ ಬರುತ್ತಾರೆ ಇಬ್ಬರು ಸದಾಚಾರ ಸಂಪನ್ನರು. ಇಬ್ಬರೂ ಗೃಹಸ್ಥಾಶ್ರಮಿಗಳೇ. ಬಂದೊಡನೆ ಶ್ರದ್ಧೆಯಿಂದ ನಮಸ್ಕರಿಸುತ್ತಾರೆ ಶ್ರೀ ಗುರುವಿನ ಪರಮ ಚರಣಗಳಿಗೆ. ಆದರೆ ಬಾಬಾ ಒಬ್ಬನ ಬಳಿಯಿಂದ ಮಾತ್ರ ಹದಿನೈದು ರೂಪಾಯಿಗಳ ಕಾಣಿಕೆಯನ್ನು ಕೇಳಿ ಸ್ವೀಕರಿಸ್ತಾರೆ. ಆತನೂ ಅಷ್ಟೇ ಭಯ ಭಯ ಭಕ್ತಿ ಆದರಗಳಿಂದ ಗುರುವಿಗೆ ನಮಸ್ಕರಿಸಿ ಆತರ ಆಶೀರ್ವಾದವನ್ನು, ಬಾಬನ ಆಶೀರ್ವಾದವನ್ನು ಸ್ವೀಕರಿಸ್ತಾನೆ. ಇನ್ನೊಬ್ಬ ತನ್ನ ಕೈಯಲ್ಲಿ ಮೂವತ್ತೈದು ರೂಪಾಯಿಗಳನ್ನು ಎಣಿಸಿಕೊಂಡು ಬಾಬಾರವರಿಗೆ ಇದನ್ನು ಕೊಡಬೇಕು, ಅರ್ಪಿಸಬೇಕು ಅಂತ ತುದಿಗಾಲಲ್ಲಿ ನಿಂತಿರ್ತಾನೆ. ಆದರೆ ಬಾಬಾರವರು ಅವನ ದಕ್ಷಿಣೆಯನ್ನು ಕಡೆಗಣಿಸ್ಬಿಡ್ತಾರೆ, ಒಲ್ಲೆ ಅಂತ ಹೇಳ್ತಾರೆ. ಇದರ ಒಳಗುಟ್ಟು ಯಾರಿಗೂ ಅರಿವಿರಲಿಲ್ಲ. ದಕ್ಷಿಣೆ ನೀಡ ಹೋಗಿ ತಿರಸ್ಕೃತನಾದವನು ಹತಾಶೆಗೊಳ್ತಾನೆ. ಮುಖ ಅವನ ಮುಖ ಕಳಹೀನವಾಯಿತು. ಇದನ್ನು ಗಮನಿಸುತ್ತಿದ್ದ ಶ್ಯಾಮ ಬಾಬಾರವರಲ್ಲಿ ಪ್ರಶ್ನಿಸ್ತಾನೆ, ಬಾಬಾ ಬಾಬಾ, ಇದೇಕೆ ಹೀಗೆ? ಜೊತೆಗೂಡಿ ಬಂದವರಿಬ್ಬರು, ಒಬ್ಬ ಕೊಟ್ಟ ದಕ್ಷಿಣೆ ನಿಮಗೆ ಸೇರುತ್ತದೆ, ಇನ್ನೊಬ್ಬನದು ಮೆಚ್ಚುಗೆ ಇಲ್ಲ. ಈ ತಾರತಮ್ಯವೇಕೆ ತಂದೆ? ಅವನು ಕೊಡಲು ಬಂದರೂ ತಿರಸ್ಕರಿಸಲ್ಪಟ್ಟನಲ್ಲ, ಅದೆಷ್ಟು ನೊಂದುಕೊಂಡನೋ, ಯಾಕೆ ಹೀಗೆ ಇಂದು ಅಂತ ಹೇಳಿ ಶ್ಯಾಮ ಕೇಳ್ತಾರೆ. ಬಾಬಾ ಮಾರ್ಮಿಕವಾಗಿ ನಕ್ಕರು. ಮಂದ ಸ್ಮಿತವದನರಾಗಿ ಸಮಾಧಾನದಿಂದ ನುಡಿತಾರೆ, ಶ್ಯಾಮ, ತಿಳಿಯದೆ ಹರಟುತ್ತಿರುವ ನೀನೊಬ್ಬ ಅಜ್ಞಾನಿ. ನಾನೆಂದೂ ಯಾರಿಂದಲೂ ಪುಕ್ಕಟಿಯಾಗಿ ಯಾವುದನ್ನು ಪಡೆಯುವನಲ್ಲ. ಈಗಲೂ ಅಷ್ಟೇ, ನಿಮ್ಮೆಲ್ಲರ ಕಣ್ಣಿಗೆ ನಾನು ಕೇಳಿದವನಾಗಿ ಕಾಣುತ್ತಿದ್ದೇನೆ. ಆದರೆ ದಿಟವಾಗಿ ಕೇಳಿದವ ನಾನಲ್ಲ. ಈ ಮಸೀದಿ ಮಾತೆ ನನ್ನ ಮೂಲಕ ಅವಳಿಗೆ ನಿಮ್ಮಿಂದ ಸಲ್ಲ ಸಲ್ಲಬೇಕಾದುದನ್ನು ಪಡೆದ ನಿಮಗೆ ಮಹದುಪಕಾರ ಮಾಡುತ್ತಿದ್ದಾಳೆ. ನಿಮ್ಮನ್ನು ಋಣಬಂಧದಿಂದ ಬಿಡಿಸಿ ಮುಕ್ತರನ್ನಾಗಿಸುತ್ತಿದ್ದಾಳೆ. ನನಗ್ಯಾಕೆ ಬೇಕು ಹಣ ದಕ್ಷಿಣೆ? ನನಗೇನು ಮನೆಯೇ, ಮಠವೇ, ಹೆಂಡತಿಯೇ, ಮಕ್ಕಳೇ? ನನಗ್ಯಾವುದರ ಅಭಿಲಾಷೆ ಅವಶ್ಯಕತೆ ಎರಡೂ ಇಲ್ಲವೋ? ಇನ್ನೊಂದು ಗಹನವಾದ ವಿಚಾರ ಹೇಳುತ್ತೇನೆ ಕೇಳು. ಹತ್ಯೆ, ಋಣ, ಶತ್ರುತ್ವ ಇವೆಲ್ಲ ಸುಲಭವಾಗಿ ತೊಲಗುವ ಪಾತಕಗಳಲ್ಲ. ಅವುಗಳನ್ನು ನಿಭಾಯಿಸಿಯೇ ಕರ್ಮ ಕಳೆದುಕೊಳ್ಳಬೇಕು. ಇಲ್ಲದಿದ್ದರೆ ಎಂದಿಗೂ ಅದರಿಂದ ಬಿಡುಗಡೆ ಇಲ್ಲ. ಆ ಬಂಧನದಿಂದ ಅವರನ್ನ ಮುಕ್ತನ ಮುಕ್ತನನ್ನಾಗಿಸುತ್ತಿರುವುದು ನಾನೇ. ಅದು ಈ ಮೂಲಕ ತಿಳಿಯಿತೆ. ನಾನು ಯಾವ ಆಸೆಗೂ ಕಟ್ಟು ಬಿದ್ದು ಬಂದಿಯಾಗುವನೇ ಅಲ್ಲ. ಸ ಸರ್ವ ಸ್ವತಂತ್ರ ನಾನು. ಇಷ್ಟು ಹೇಳಿದ ಬಾಬಾ ಹದಿನೈದು ರೂಪಾಯಿಗಳ ದಕ್ಷಿಣೆ ದಕ್ಷಿಣೆ ಸಮರ್ಪಿಸಿದವನ್ನ ತೋರಿಸುತ್ತಾ ಹೇಳಿದರು, ಇವನಿದ್ದಾನಲ್ಲ ಈ ಮಹಾಶಯ ಒಂದು ಕಾಲದಲ್ಲಿ ನಯಾಪೈಸೆಗೂ ತಡಕಾಡುತ್ತಿದ್ದ. ಅಂತಹ ದುರ್ದಶೆಯಲ್ಲಿದ್ದಾಗ ಒಮ್ಮೆ ಮಹಾದೇವನ ಮುಂದೆ ನಿಂತು ಹರಕೆ ಕಟ್ಟಿಕೊಂಡ. ನೌಕರಿಯೆಂದೇನಾದರೂ ನನಗೆ ದೊರಕಿದಲ್ಲಿ ನನ್ನ ಮೊದಲ ಪಗಾರವನ್ನೆಲ್ಲ ಅಷ್ಟೂ ತಂದು ನಿನಗರ್ಪಿಸುತ್ತೇನೆಂದು. ಅದೇನೋ ಯೋಗ ನೋಡು, ಮತ್ತೆ ತಿಂಗಳಿಗೆ ಹದಿನೈದು ರೂಪಾಯಿಗಳ ವೇತನದ ಕೆಲಸ ಹಿಡಿದೇ ಬಿಟ್ಟ. ಹರಕೆ ಹಾಗೆ ಹರಕೆಯನ್ನು ಮರೆತೇ ಬಿಟ್ಟ. ಕೆಲಸದಲ್ಲಿ ಶ್ರದ್ಧೆ ದಕ್ಷತೆ ಇತ್ತು ಇವನಿಗೆ. ಕ್ರಮೇಣ ಇವನ ಪಗಾರ ಮೂವತ್ತಾಯಿತು, ಅರವತ್ತಾಯಿತು, ನೂರಕ್ಕೇರಿತು. ಬೇಗನೆ ಇನ್ನೂರು ಆಗಿ ಕೊನೆಗೆ ಏಳು ನೂರು ರುಗಳ ವೇತನ ಪಡೆದು ದೊಡ್ಡ ದೊಡ್ಡ ಮನುಷ್ಯ. ಇಷ್ಟೆಲ್ಲ ಆಗುತ್ತಾ ಇದ್ದರೂ ಹೇಳಿದ ಹರಕೆ ಮಾತ್ರ ಪೂರೈಸದೆ ಬಿಟ್ಟ. ಕೊಟ್ಟ ಮಾತಿಗೆ ತಪ್ಪಿದರೂ ಅದೇನೋ ಪುಣ್ಯವೋ ಈಗ ಇಲ್ಲಿ ಬಂದು ನಿಂತಿದ್ದಾನೆ.
ಇವನ ಮುಖ ನೋಡುತ್ತಲೇ ನನಗವನ ಹರಕೆ ಋಣ ನೆನಪಿಗೆ ಬಂತು ನೋಡು. ಇವನ ಮೊದಲ ಮಾಸದ ವೇತನ ಹದಿನೈದು ರೂಪಾಯಿಗಳನ್ನು ಕೇಳಿ ಅವನಿಗೆ ಮುಂದೊದಗಬಹುದಾದ ಆಪತ್ತುಗಳಿಂದ ರಕ್ಷಿಸಿದ್ದೇನೆ. ಬಾಬಾ ಇಷ್ಟು ಹೇಳಿ ನಿಲ್ಲಿಸಿದೊಡನೆ ಹದಿನೈದು ರೂಪಾಯಿಗಳನ್ನು ನೀಡಿದವನಿಗೆ ಮುಖ ಕಪ್ಪಿಟ್ಟು ಹೋಯಿತು. ತಾನು ಹೇಳಿದುದು ಹೌದೆಂದು, ಹಾಗೆ ನಿರ್ಲಕ್ಷಿಸುವುದು ದಿಟವೆಂದು ಒಪ್ಪಿಕೊಂಡ. ಪಶ್ಚಾತ್ತಾಪದಿಂದ ತಲೆ ಬಲೆ ತಗ್ಗಿಸಿ ಗುರುವಿನ ಪಾದಗಳಿಗೆ ಬಿದ್ದ. ಆದರೂ ಅವನು ಸುವಿಚಾರಿಯಾಗಿದ್ದ. ಹಾಗಾಗಿಯೇ ಅವನನ್ನು ಬಾಬಾ ತನ್ನೆಡೆಗೆ ಕರೆಸಿಕೊಂಡು ಅವನನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಉದ್ಧರಿಸಿದರು. ಬಾಬಾರವರು ಸರ್ವಜ್ಞಾನಿ. ತನ್ನನ್ನು ದುರಿತಗಳಿಂದ ತನ್ನನ್ನು ದುರಿತಗಳಿಂದ ದೂರವಿಟ್ಟರು. ಜ್ಞಾನವು ಎಂದೂ ಸಂದರ್ಭಕ್ಕೆ ಸಂಕಷ್ಟಕ್ಕೆ ಉಪಯೋಗವಾಗಬೇಕು, ಇಲ್ಲದಿದ್ದರೆ ಹಾನಿ ಖಂಡಿತ. ಬಾಬಾ ಅವನ ಕಾಲುಗಳಿಗೆ ಸಂಕಷ್ಟದ ಸರಪಳಿ ಬೀಳುವುದನ್ನು ತಪ್ಪಿಸಿದರು. ಇದುವೇ ಗುರುವಿನ ಅನುಗ್ರಹ ಆಶೀರ್ವಾದ ಸ್ನೇಹಿತರೆ. ಎಲ್ಲೋ ಯಾವುದೋ ದೇವರಿಗೆ ಹರಕೆಯನ್ನು ಕಟ್ಕೊಂಡಿರ್ತೀವಿ, ನನಗೆ ಕೆಲಸ ಸಿಕ್ಕರೆ ಮೊದಲನೇ ಸಂಬಳ ನಿನಗೆ ತಂದು ಕೊಡ್ತೀವಿ ಅಂತೇಳಿ ನಾವು ಅದನ್ನು ಮರ್ತು ಬಿಡ್ತೀವಿ, ಸಂಪೂರ್ಣವಾಗಿ ಮರ್ತು ಹೋಗ್ಬಿಡುತ್ತೆ, ಅದು ನಮಗೆ ನೆನಪೂ ಇರಲ್ಲ. ಆಗ ಗುರುವು ನಮ್ಮ ಸಹಾಯಕ್ಕೆ ಬರ್ತಾರೆ. ಗುರುವು ಅದೇ ಹೇಳ್ತಾರಲ್ಲ, ಹರ ಮುನಿದರು ಗುರು ಮುನಿಯ ಅನ್ನೋ ಹಾಗೆ ಸಿಟ್ಟು ಭಗವಂತ ನಮ್ಮ ಮೇಲೆ ಸಿಟ್ಟು ಮಾಡ್ಕೊಂಡಿರ್ತಾರೆ, ನಮ್ಮ ಕರ್ಮಗಳಿಗೆ ನಿನಗೆ ಮುಂದೆ ಫಲ ಕೊಡ್ತೀನಿ ಅಂತೇಳಿ ಅವ್ರು ಕಾಯ್ತಾ ಇರ್ತಾರೆ. ಆದರೆ ಗುರು ಬರ್ತಾರೆ, ಓಡೋಡಿ ಬರ್ತಾರೆ. ಯಾವುದೋ ಸಮಯದಲ್ಲಿ ನಾವು ಅವ್ರಿಗೆ ಕೈ ಮುಗ್ದಿರ್ತೀವಿ, ಅದನ್ನು ಅವರು ನೆನೆಸ್ಕೊಂಡು ಓಡೋಡಿ ಬರ್ತಾರೆ. ಬಂದು ಬಾ, ನೀನು ಈ ರೀತಿ ಹರಕೆಯನ್ನು ಕಟ್ಕೊಂಡಿದ್ದಿ, ಇದರಿಂದ ನಿನಗೆ ಈ ನೋವಾಗಿದೆ, ಬಾ ನನ್ನ ಬಳಿಗೆ ಬಾ, ನಾನು ಅದನ್ನು ಅದನ್ನು ಅವ್ರು ಇಸ್ಕೊಳ್ತಾರೆ. ಅದನ್ನು ಗುರುವು ಅವರ ಆ ಭಗವಂತನಿಗೆ ಯಾವುದೇ ಎಲ್ಲ ರೂಪವೂ ಅವ್ರದ್ದೇ ಅಲ್ಲ, ಎಲ್ಲ ರೂಪಗಳು ಅವರವೇ. ಅವ್ರು ಇಸ್ಕೊಂಡು ನಮ್ಮನ್ನು ಮುಕ್ತರಾಗಿಸ್ತಾರೆ, ಸಮಸ್ಯೆಗಳ ಸುಳಿಗಿಂದ ನಮ್ಮನ್ನು ಬಿಡುಗಡೆ ಮಾಡ್ತಾರೆ ಸ್ನೇಹಿತರೆ. ಇದುವೇ ಗುರುವಿನ ಮಹಿಮೆಯಾಗಿದೆ. ಬಾಬಾ ಈಗ ಇವರಿಬ್ಬರನ್ನೂ ಗಮನಕ್ಕೆ ತಾರದೆ ಶ್ಯಾಮನೊಂದಿಗೆ ಹೇಳ್ತಾರೆ, ನಾನೊಮ್ಮೆ ಸಮುದ್ರದಡಕ್ಕೆ ಹೋದೆ ಶ್ಯಾಮ. ಅದರ ಒಳ್ಳೆಯ ಸೊಬಗು ನೋಡುತ್ತಾ ತನ್ಮಯನಾಗಿ ತೀರದುದ್ದಕ್ಕೂ ಸಾಗಿ ಬಂದೆ. ಕೊನೆಗೊಂದು ಭವ್ಯ ಮಹಲು ಎದುರಾಯಿತು. ಆಗಲೇ ನನ್ನ ಕಾಲುಗಳಿಗೆ ದಣಿವಾದುದರ ಅರಿವಾದುದು. ಕೊಂಚ ವಿಶ್ರಮಿಸಬೇಕೆಂಬ ಉದ್ದೇಶದಿಂದ ಆ ಭವ್ಯ ಕಟ್ಟಡದ ಒಳಗೆ ಹಜಾರದಲ್ಲಿ ಹೋಗಿ ಕುಳಿತೆ. ಆ ಮಹಲಿನ ನಾನು ಬಹಳ ಸಂಭಾವಿತ ಬ್ರಾಹ್ಮಣ. ದಣಿದು ಬಂದ ನನಗೆ ಯಥೋಚಿತವಾಗಿ ಸತ್ಕರಿಸಿದ. ರುಚಿ ರುಚಿಯಾದ ಮೃಷ್ಟಾನ್ನ ತಂದು ಬಡಿಸಿದ. ಹೊಟ್ಟೆ ತುಂಬ ಉಂಡ ನನಗೆ ಒಳಗೆ ಬಂದು ದೊಡ್ಡ ಕಪಾಟಿನ ಬಳಿಯಲ್ಲಿ ಹಾಸಿದ್ದ ಶುಭ್ರವಾದ ಹಾಸಿಗೆ ತೋರಿಸಿ ಮಲಗಲು ವಿನಂತಿಸಿದ. ಗಡದ್ದಾಗಿ ಉಂಡ ನನಗೆ ಸುಖ ನಿದ್ರೆಯೂ ಬಂತು. ನನಗಂತೂ ಗಾಢ ನಿದ್ರೆ ಆವರಿಸಿ ಬಿಟ್ಟಿತ್ತು. ಆಗಲೇ ಆ ವ್ಯಕ್ತಿ ಏನು ಮಾಡಿದ ಗೊತ್ತಾ? ನಾನು ಮಲಗಿದ್ದ ಕೊಠಡಿಯ ಗೋಡೆಯ ಕಲ್ಲು ಸರಿಸಿ ಕನ್ನ ಕೊರೆಯತೊಡಗಿದ. ಕನ್ನ ಕೊರೆದ ಆ ವ್ಯಕ್ತಿ ನುಸುಳಿ ತೆವಳುತ್ತಾ ಸದ್ದಿಲ್ಲದೆ ಬಂದು ನನ್ನ ಅಂಗಿಯ ಜೇಬಿಗೆ ಕತ್ತರಿ ಹಾಕಿಬಿಟ್ಟ. ಧೂರ್ತ. ಇದಿಷ್ಟು ನಡೆದ ನಂತರವೇ ನನಗೆ ಪರಿಪೂರ್ಣವಾಗಿ ಎಚ್ಚರವಾಯಿತು. ಕಿಸೆಗೆ ಕತ್ತರಿ ಬಿದ್ದಿದೆ. ಆ ಕಿಸೆಯೊಳಗೆ ಮರೆಯಾಗಿಟ್ಟಿದ್ದ ಮೂವತ್ತು ಸಾವಿರ ರೂಪಾಯಿಗಳು ಕಾಣೆಯಾಗಿ ಹೋಗಿವೆ. ಅದೆಷ್ಟು ಜತನದಿಂದಿರಿಸಿದ್ದೆ, ಆದರೂ ಕಳವಾಗಿ ಹೋಯಿತು. ಮುಗಿಲೇ ಹರಿದು ತಲೆ ಮೇಲೆ ಬಿದ್ದಂತಾಯಿತು. ಏನು ಮಾಡಲು ತೋಚಲಿಲ್ಲ. ದಾರಿ ಕಾಣದೆ ತಲೆ ಮೇಲೆ ಕೈಹೊತ್ತು ಬಿಕ್ಕಿ ಬಿಕ್ಕಿ ಅಳಲಾರಂಭಿಸಿದೆ. ಅಂಗಿಯನ್ನು ಮತ್ತೆ ಮತ್ತೆ ಮುಟ್ಟಿ ನೋಡಿಕೊಂಡೆ. ಅದೆಲ್ಲಾದರೂ ಇದೆಯಾ ಅನ್ನುವ ಭ್ರಮೆಯಲ್ಲಿ ನನ್ನ ದುಡ್ಡು ಅಂತ ಮೂಲೆ ಮೂಲೆಯಲ್ಲೂ ತಡಕಾಡಿದೆ. ಹುಚ್ಚನಂತೆ ಹುಡುಕಾಡಿದೆ. ಕೇವಲ ಒಂದಿಷ್ಟು ಚಿಲ್ಲರೆ ಅಲ್ಲಿ ಬಿದ್ದಿತು. ನೋಟಿನ ಕಂತೆ ಕಂತೆಯೇ ಅಪಹರಣವಾಗಿ ಹೋಗಿದೆ. ಅದೆಷ್ಟೋ ಕಷ್ಟಪಟ್ಟು ಸಂಪಾದಿಸಿದ ರೊಕ್ಕ ಅದು.
ನನಗೆ ದುಃಖ ಒತ್ತರಿಸಿ ಒತ್ತರಿಸಿ ಬರುತ್ತಿತ್ತು. ಕಂಡ ಕಂಡ ಕಡೆಯಲ್ಲೆಲ್ಲ ಕಳೆದುಕೊಂಡ ರೂಪಾಯಿಗಳ ಕಂತೆಯೇ ಕಾಣುತ್ತಿದೆ. ಹಿಡಿಯ ಹೋದರೆ ತಟಕ್ಕನೆ ಮಾಯವಾಗುತ್ತಿದೆ. ನೋಟಿನ ಕಂತೆಯನ್ನೇ ಅಪಹರಿಸಿದವನು ಆ ನಯವಂಚಕ ಬ್ರಾಹ್ಮಣ ಧನಪಿಶಾಚಿ. ನಾನಂತೂ ಬರ ಸಿಡಿಲು ಬಡಿ ಸುಟ್ಟು ಮರವಾದೆ ನೋಡು. ಆ ನೀರು, ನೋಟ, ನುಡಿ ಒಂದೂ ಬೇಡವಾಯಿತು. ಉಟ್ಟ ಬಟ್ಟೆಯಲ್ಲಿ ಅದೇ ಪಡಸಾಲೆಯಲ್ಲಿ ಜ್ಞಾನ ತಪ್ಪಿದವನಂತೆ ಬಿದ್ದುಕೊಂಡೆ. ಸುಮಾರು ಒಂದು ಪಕ್ಷದ ತನಕ ಶೋಕಿಸಿದೆ. ಕಣ್ಣುಗಳು ಇಂಗಿ ಹೋದವು, ತುಟಿ ಒಣಗಿತು, ತಲೆ ನಿಷ್ಕ್ರಿಯವಾಗಿ ಎಷ್ಟೋ ದಿನಗಳಾದವು. ಅಲ್ಲೇ ಬಿದ್ದು ನರಳಾಡುತ್ತಿದ್ದೆ. ನನ್ನನ್ನು ಯಾರೂ ಬಂದು ಕೇಳಲಿಲ್ಲ, ವಿಚಾರಿಸಲಿಲ್ಲ. ನೆಲಕಂಟಿ ಹೋದೆ. ಅದೆನ್ ಅದೆಂತಹ ದಯನೀಯ ಸ್ಥಿತಿ ನನ್ನದೇನ ನನ್ನದೇನನ್ನುತ್ತೀಯ? ಸರ್ವಸ್ವವನ್ನು ಕಳೆದುಕೊಂಡು ತಬ್ಬಲಿಯಂತೆ ಹಲುಬುತ್ತಿದ್ದ ನನ್ನನ್ನು ಒಬ್ಬ ಫಕೀರ ಮಾತನಾಡಿಸಿದ. ದುಃಖಕ್ಕೆ ಕಾರಣ ಕೇಳಿದ. ನನಗೂ ನನ್ನ ಅಳಲನ್ನು ತೋಡಿಕೊಂಡು ಎದೆ ಹಗುರು ಮಾಡಿಕೊಳ್ಳಬೇಕಾಗಿತ್ತು. ಅವನ ದನಿಯೇ ಧೈರ್ಯ ತುಂಬಿಸಿತು. ನನ್ನಲ್ಲಿ ಕಣ್ ನನ್ನಲ್ಲಿ ಕಣ್ಣೀರು ಸುರಿಸುತ್ತಲೇ ನನಗಾದ ತುಂಬಲಾರದ ನಷ್ಟವನ್ನು ಹೇಳಿ ಹೇಳಿಕೊಂಡು ಗೋಳಾಡಿದೆ. ಎಲ್ಲ ಗಮನವಿಟ್ಟು ಕೇಳಿದ ಫಕೀರ, ಕೊನೆಗೆ ನಿನಗೊಂದು ಉಪಾಯ ತಿಳಿಸುತ್ತೇನೆ. ನಿನ್ನ ಕಳೆದು ಹೋದ ಸಂಪತ್ತು ಮರಳಿ ನಿನ್ನನ್ನೇ ಸೇರುತ್ತದೆ. ಆದರೆ ಅದಕ್ಕೊಂದು ತ ಅದಕ್ಕೊಂದು ಷರತ್ತಿದೆ ಎಂದ. ಎಲ್ಲ ಕಳೆದುಕೊಂಡು ಬರಿಗೈಯಾಗಿದ್ದ ನನಗೆ ಏನು ಸಿಕ್ಕಿದರೆ ಅದೇ ಆಸರೆ ಎಂಬ ಸೋಲಿನ ಭಾವದಲ್ಲಿ ಕುಗ್ಗಿದ ನನಗೆ ಅವನ ಮಾತು ಬಹುದೊಡ್ಡ ಆಸರೆ ಎನಿಸಿತು. ಮರುಮಾತಿಲ್ಲದೆ ಅವನ ನಿಬಂಧನೆಗೆ ಒಪ್ ಒಪ್ಪಿಗೆ ಸೂಚಿಸಿದೆ. ಅವನೆಂದ, ನಾನು ನಿನಗೊಬ್ಬ ಫಕೀರನನ್ನು ತೋರಿಸುತ್ತೇನೆ. ಅವನಲ್ಲಿ ಪೂರ ಪೂರ ಮನಸ್ಸಿಟ್ಟು ಶರಣಾಗಬೇಕು ನೀನು. ಅವನು ಪ್ರಸನ್ನನಾದರೆ ನಿನಗೆ ನಿನ್ನ ಹಣ ಮರಳಿದಂತೆಯೇ, ಅನುಮಾನವೇ ಇಲ್ಲ. ಹೇಗೆ ಹೋಯ್ತೋ ಹಾಗೆ ಕಂತೆ ಕಂತೆ ನೋಟು ಮರಳಿ ಸಿಗುವ ತನಕವೂ ನೀನು ನಿನಗೆ ಪ್ರಿಯವಾದ ಭೋಜ್ಯ ಪದಾರ್ಥಗಳನ್ನು ತ್ಯಜಿಸಬೇಕು. ಅದರೆಡೆಗೆ ತಿರುಗಿ ನೋಡಲೂ ಬಾರದು. ಆ ಫಕೀರ ಎಲ್ಲಿದ್ದಾನೆಂದು ನಾನು ತೋರಿಸಿಕೊಡುತ್ತೇನೆ, ಆಗಬಹುದೇ ಎಂದು ಕೇಳಿದ. ನಾನು ವಿವಶನಾಗಿದ್ದೆ. ನನ್ನ ಹಣ ವಾಪಸ್ಸು ದೊರಕಲು ನಾನೆಂತಹ ತ್ಯಾಗಕ್ಕೂ ಸಿದ್ಧನಿದ್ದೆ. ಆಗಲೆಂದು ಒಪ್ಪಿಕೊಂಡೆ. ಅದೊಂದು ವಿಚಿತ್ರ ರೀತಿಯಲ್ಲಿ ಕಳೆದ ಹಣ ನನಗೆ ಮತ್ತೆ ಕೈ ಸೇರಿತು. ನನ್ನ ಆನಂದಕ್ಕೆ ಪಾರವೇ ಇಲ್ಲ. ಯಾವ ಸಮುದ್ರ ತೀರದಿಂದ ನಡೆದುಕೊಂಡು ಇಲ್ಲಿಗೆ ಬಂದಿದ್ದೆನೋ ಅದೇ ಸಾಗರ ತೀರದಲ್ಲಿ ಪುನಃ ಮರಳಿ ಸಾಗಿದೆ. ಅಲ್ಲಿಂದ ಮುಂದೆ ಹೋಗಬೇಕೆಂದುಕೊಂಡು ಸಮುದ್ರದಲ್ಲಿ ನಿಂತಿದ್ದ ಹಡಗನ್ನು ಹತ್ತಲು ಯತ್ನಿಸಿದೆ. ಆ ಹಡಗಿನ ತುಂಬ ಜನವೋ ಜನ. ಎಲ್ಲಿ ಈಗ ಉದುರಿ ತೋಪು ಎಲ್ಲಿ ಈಗ ಉದುರಿ ತೊಪತೊಪನೆ ಸಮುದ್ರದೊಳಗೆ ಬೀಳುತ್ತಾರೋ ಎಂಬಷ್ಟು ನೂಕು ನುಗ್ಗಲಿತ್ತು. ಹಡಗಿಗೆ ಹತ್ತುವುದಂತೂ ಕನಸು ಎಂದುಕೊಂಡಾಗ ಅಲ್ಲಿದ್ದ ನಾವಿಕನ ಕೆಲಸದಾಳು ಬಹು ಉದಾರತೆಯಿಂದ ಕಂಡ ಉದಾರಿಯಂತೆ ಕಂಡ. ನನ್ನನ್ನು ತುಂಬ ದಿನದಿಂದ ಬಲ್ಲವರಂತೆ ಮಾತನಾಡಿಸಿದ್ದು ಅಲ್ಲದೆ ಹಡಗಿಗೆ ಹತ್ತಿಸಿಕೊಂಡ. ತಂಗಲು ಸ್ಥಳವನ್ನೂ ಕಲ್ಪಿಸಿದ. ಉಪಕಾರಿಯವನು. ಅಲ್ಲಿಂದ ಸಮುದ್ರಯಾನ ಶುರುವಾಗಿತ್ತು. ಜಲಯಾನದ ನಂತರ ನೆಲ ತಲುಪಿದ ನಾನು ಉಗಿ ಬಂಡಿ ಹಿಡಿದೆ. ಅದರಲ್ಲಿ ಕುಳಿತು ಬೇರೆಲ್ಲಿಗೂ ಹೋಗದೆ ಮಸೀದಿಗೆ ಬಂದು ತಲುಪಿದೆ. ಇಷ್ಟೆಲ್ಲ ಆಯಿತು ಬಲ್ಲೆಯ. ಬಾಬಾ ತಮ್ಮ ಕತೆ ಮುಕ್ತಾಯಗೊಳಿಸಿದರು. ಇದೆಲ್ಲ ಸ್ನೇಹಿತರೆ, ಬಾಬಾರವರು ತನ್ನ ತ ಬಾಬಾರವರು ತಮ್ಮ ಬಗ್ಗೆ ಹೇಳಿಕೊಂಡ ಕತೆ ಅಂತ ಹೇಳಿ ನೀವು ಅಂದ್ಕೊಂಡಿದ್ದೀರಾ. ಇದು ಬಾಬಾರವರು ತಮ್ಮ ಜೀವನದಲ್ಲಿ ನಡೆದ ಕಥೆಯನ್ನೆಲ್ಲ ಹೇಳ್ತಾ ಇರೋದು. ನಮ್ಮ ಅವರು ಮುಂದೆ ಏನಿಬ್ರು ಬಂದು ನಿಂತಿದಾರಲ್ಲ, ಅವರ ಕಥೆಯನ್ನು ಅವರು ತಮ್ಮ ಮೇಲೆ ಎಳೆದುಕೊಂಡು ಹೇಳ್ತಾ ಇದ್ದಾರೆ ಅಷ್ಟೇ ಉದಾಹರಣೆಯಾಗಿ. ಮುಂದೆ ಕೇಳಿ ಸ್ನೇಹಿತರೆ. ಮುಕ್ತಾಯಗೊಳಿಸಿದರು. ನಂತರ ಶ್ಯಾಮ ಇವರಿಬ್ಬರಿಗೂ ಊಟದ ವ್ಯವಸ್ಥೆ ಮಾಡು ಅಂತ ಹೇಳಿ ಬಾಬಾ ಹೇಳ್ತಾರೆ.
ಶ್ಯಾಮ ಬಾಬಾನ ಅನು ಬಾಬಾನ ಅನುಯಾಯಿ ಅಲ್ಲವೇ? ಅವರನ್ನ ಅದನ್ನ ಆದರ ಸಹಿತ ತನ್ನ ಮನೆಗೆ ಕರೆದೊಯ್ದು ಊಟೋಪಚಾರ ನೋಡಿಕೊಂಡ. ಆದರೆ ಅವನ ಮನಸ್ಸಿನ ತುಂಬ ಬಾಬಾರವರಿಂದ ಕೇಳಿದ ಕಥೆಯೇ ಸುಳಿದು ಸುಳಿದು ಸುತ್ತುತ್ತಿತ್ತು. ಅತಿಥಿಗಳೊಂದಿಗೆ ಸಾವಧಾನವಾಗಿ ಉಣ್ಣುತ್ತಲೇ ಶ್ಯಾಮ ಆ ಮಾತು ತೆಗೆದ. ಅಲ್ಲ, ಇವತ್ತು ಬಾಬಾ ಹೇಳಿದ ಕಥೆಯಂತೂ ಎಲ್ಲ ರಹಸ್ಯಪೂರ್ಣವೇ ಆಗಿದೆ. ಅವರಿರುವುದಕ್ಕೂ ಹೇಳಿದ್ದಕ್ಕೂ ಎಲ್ಲೆಲ್ಲಿಯ ಸಂಬಂಧ? ಯಾವ ಸಮುದ್ರ ತೀರಕ್ಕೂ ಹೋದವರಲ್ಲ ಅವರು. ನನ್ನ ಬುದ್ಧಿ ತಿಳಿ ತಿಳಿದಂದಿನಿಂದಲೂ ಅವರಿಲ್ಲೇ ಇದ್ದಾರೆ ಎಂದು ಕೇಳಿಯೇ ಬಲ್ಲೆ ಕೇಳಿಯೂ ಬಲ್ಲೆ, ನೋಡಿಯೂ ಇದ್ದೇನೆ. ಒಂದೇ ಒಂದು ಕುರುಡು ಕಾಸನ್ನೂ ಬಳಿಯಲ್ಲಿಟ್ಟುಕೊಂಡವರಲ್ಲ ಬಾಬಾ. ಅಂತಹವರಲ್ಲಿ ಮೂವತ್ತು ಸಾವಿರದಷ್ಟು ಭಾರೀ ರಕಂ ಇರುವುದೆಂದರೇನು? ಯಾವ ಯಾತ್ರೆಗೂ ತೆರಳಿದ್ದು ನಾ ಕಾಣೆ. ದುಡ್ಡು ಕಳ್ಳತನವಾಗಿದ್ದರೆ ತಾನೇ ಮರಳಿ ಬರುವುದು. ಅಷ್ಟಕ್ಕೂ ಕಳ್ಳತನವಾಗಲು ದುಡ್ಡು ಇರಲೇ ಇಲ್ಲವಲ್ಲ. ಎಲ್ಲ ಅಸಂಬದ್ಧ ಹೇಳಿಕೆಗಳು. ಇದೇನೋ ಕಟ್ಟುಕತೆಯೆಂದು ಬಿಟ್ಟು ಬಿಡಲೂ ಆಗದು. ಏಕೆಂದರೆ ಬಾಬಾರವರು ಸಾಕ್ಷಾತ್ ಸತ್ಯ ಸ್ವರೂಪ. ಸೂರ್ಯನಂತಹ ಶಕ್ತಿ ತುಂಬಿರುತ್ತೆ ಅವರ ಮಾತುಗಳಲ್ಲಿ. ಅಂತಹವರನ್ನು ಏನು ಹೇಳಿದರೆಂದು ಅನುಮಾನಿಸೋದು ದೊಡ್ಡ ಅಪರಾಧವಾಗುತ್ತೆ. ಹೇಳಿದರೆಂದು ಅನುಮಾನಿಸ ಹೋದರೆ ಅನುಮಾನಿಸೋದೇ ದೊಡ್ಡ ಅಪರಾಧವಾಗುತ್ತೆ. ನಿಮಗೇನಾದರೂ ಅವರ ಮಾತು ಅರ್ಥವಾಯಿತೇ ಅಂತ ಹೇಳಿ ಶ್ಯಾಮ ಅವರನ್ನ ಊಟ ಮಾಡ್ತಾನೇ ಕೇಳ್ದ. ರಸ ರಸಗವಳವನ್ನ ಮೆಲ್ಲುತ್ತಿದ್ದ ಆ ಅತಿಥಿಗಳು ಬಾಯಿ ಮುಚ್ಚಿಕೊಂಡಿತು. ಬಾಯಿ ಮುಚ್ಚಿಕೊಂಡಿತು. ಕೈಗಳು ತಟಸ್ಥವಾದವು. ಅದರಲ್ಲೊಬ್ಬನ ಮುಖವಂತೂ ಮ್ಲಾನವಾಯಿತು. ಅಂತೂ ಮೌನವಾಯಿತು, ಮ್ಲಾನವಾಯಿತು. ಇಬ್ಬರಿಗೂ ಗಂಟಲು ಕಟ್ಟಿತು. ಅಪ್ರಯತ್ನವಾಗಿ ಕಂಬನಿಯ ಬಿಂದುಗಳುರುಳಿ ಎಲೆಗೆ ಟಪಟಪನೆ ಬಿದ್ದವು. ಒಬ್ಬ ಕಣ್ಣೀರನ್ನೇ ಒರೆಸುವ ಗೋಜಿಗೂ ಹೋಗದೆ ಗದ್ಗದ ಧ್ವನಿಯಿಂದ ಹೇಳಿದ, ನೀವು ಹೇಳಿದ್ದು ಸರಿ. ಬಾಬಾ ವಿಶ್ವದ ಆಗು ಹೋಗುಗಳನ್ನು ನಿಯಂತ್ರಿಸಬಲ್ಲ ಏಕೈಕ ಶಕ್ತ. ಹಾಗಿರುವಾಗ ಆಗಿಹೋದ ಘಟನೆಗಳು ತಿಳಿಯದೆ ಅವರಿಗೆ? ಸರ್ವಜ್ಞಾನಿ ಬಾಬಾ ಹೇಳಿದ್ದು ನಮ್ಮದೇ ಕಥೆಯನ್ನ. ನನ್ನ ಬಾಳಿನಲ್ಲಿ ಜರುಗಿದ ಒಂದು ಘಟನೆ ಅದು. ಊಟವೂ ಮುಕ್ತಾಯವಾಯಿತು. ಹಜಾರದಲ್ಲಿ ಹುಲ್ಲಿನ ಚಾಪೆ ಹಾಸಿ ತಾಂಬೂಲದ ತಟ್ಟೆ ಇರಿಸಲ್ಪಟ್ಟಿತು. ಸವಿ ಊಟದಿಂದ ಸಂತೃಪ್ತಗೊಂಡ ಮೂವರು ಬಹು ವಿಶ್ರಾಂತವಾಗಿ ಕುಳಿತು ವೀಳ್ಯ ಮೆಲ್ಲತೊಡಗಿದಾಗ ತಮ್ಮ ವೃತ್ತಾಂತವನ್ನ ಶ್ಯಾಮನ ಎದುರಿಗೆ ಬಿಚ್ಚಿಟ್ಟರು ಆ ಗೆಳೆಯರು. ಶ್ಯಾಮರವರೇ, ಈ ಶಿರಡಿ ಇದೆಯಲ್ಲ, ಇದೊಂದು ಪರಿಶುದ್ಧ ಕ್ಷೇತ್ರ. ಈ ಕ್ಷೇತ್ರವಾಸಿ ಬಾಬಾ ಪರಬ್ರಹ್ಮ ಸ್ವರೂಪರು. ಅಂತಹ ಪಾವನ ಮೂರ್ತಿ ಹೇಳಿದ್ದು ಎಂದಾದರೂ ನಿರಾಧಾರವಾಗಲು ಸಾಧ್ಯವೇ? ಒಂದೊಂದು ಅಕ್ಷರವೂ ಸತ್ಯ. ಆತನ ನೆನಪು ಹಿಡು ನೆನಪು ಹಿಂದಕ್ಕೋಡಿತು. ತನ್ನ ಮನೆಯ ಕುರಿತು ಹೇಳಲಾರಂಭಿಸಿದ್ದ. ನಮ್ಮ ಮನೆಯಿದ್ದುದು ಗಿರಿ ತಪ್ಪಲಿನಲ್ಲಿ. ಸಂ ಸಂಸಾರವೆಂದ ಮೇಲೆ ತಾಪತ್ರಯವಿದ್ದುದೇ. ಮಹಾಲಕ್ಷ್ಮೀ ದೇವಿಗೂ ಕುಬೇರನಿಗೂ ಬಿಟ್ಟರೆ ಹಣದ ತಾಪತ್ರಯ ಇಲ್ಲದವರ್ಯಾರಿದ್ದಾರೆ ಹೇಳಿ? ವರಮಾನ ಅಲ್ಲಿಂದಲ್ಲಿಗೆ ಇತ್ತು. ಸಂಸಾರ ನೊಗಕ್ಕೆ ನಗದಿನ ಬಲ ಬೇಕಲ್ಲ. ನೌಕರಿ ಹುಡುಕಲಾರಂಭಿಸಿದೆ. ಆಗ ನನಗೆ ನೆನಪಿಗೆ ಬಂದ ದೇವರು ಭಗವಾನ್ ದತ್ತಾತ್ರೇಯ. ಒಮ್ಮೆ ಅತ್ತಿ ಮರದ ಬುಡದಲ್ಲಿ ನಿಂತು ಅವನನ್ನೇ ಧ್ಯಾನಿಸುತ್ತಾ ಹರಕೆ ಹೇಳಿಕೊಂಡೆ, ನನಗೊಂದು ಉದ್ಯೋಗ ಸಿಕ್ಕರೆ ಮೊದಲ ಪಗಾರ ಪೂರ್ತಿ ತಂದು ನಿನ್ನ ಪಾದಕ್ಕೊಪ್ಪಿಸುತ್ತೇನೆ ಎಂದು. ಅವನ ಕೃಪೆಯಿಂದ ಶೀಘ್ರದಲ್ಲೇ ಹದಿನೈದು ರೂಪಾಯಿಗಳ ಕೆಲಸವೇ ನನಗೆ ಸಿಕ್ಕಿತು. ಹದಿನೈದು ರೂಪಾಯಿಗಳ ತಿಂಗಳ ವೇತನದ ಒಂದು ನೌಕರಿಯೂ ದೊರಕಿಬಿಟ್ಟಿತು. ಕೈಯಲ್ಲಿ ಕಾಸು ಬಂತು. ಹೇಳಿದ ಹರಕೆ ಮನದಿಂದ ಮಾಸಿ ಹೋಯಿತು. ಆದರೆ ನಾನು ಮರೆತರೂ ಆತ ಮರೆಯದೆ ಕಾಪಾಡಿದ. ಬಾಬಾರವರು ಆಗಲೇ ಹೇಳಿದಂತೆ ಒಳ್ಳೆಯ ಅಭಿವೃದ್ಧಿಯಾಗಿ ಸಾಕಷ್ಟು ದೊಡ್ಡ ಮೊತ್ತದ ಸಂಪಾದನೆಯೂ ಆದರೂ ಹರಕೆ ತೀರಿಸದೆ ವಚನಭ್ರಷ್ಟನಾಗೇ ಉಳಿದೆ. ಆದರೆ ನನ್ನಿಂದ ದೈವ ದ್ರೋಹವನ್ನಾಗಗೊಡಲಿಲ್ಲ ಈ ಕರುಣಾಳು ಬಾಬಾ. ಮರೆತ ಮಾತು ಜ್ಞಾಪಿಸಿ ನನ್ನ ಹರಕೆಯನ್ನು ಅವರಾಗಿ ಕೇಳಿ ಪಡೆದ ಋಣಮುಕ್ತರನ್ನಾಗಿಸಿದ ಪರದೈವ ಬಾಬಾ. ನನ್ನ ಹಳೆಯ ಸಾಲ ತೀರಿತು. ಆಗಬಹುದಾಗಿದ್ದ ಗಂಡಾಂತರವೂ ತಪ್ಪಿತು. ಲೋಕೋದ್ಧಾರಕ್ಕೆ ಗುರು ಎನ್ನುವುದು ಇದಕ್ಕೇ ಅಲ್ಲವೇ? ಬಾಬಾರವರ ಋಣವನ್ನು ಇನ್ನೆಷ್ಟು ಜನ್ಮಗಳಲ್ಲಿ ತಾನೇ ತೀರಿಸಲಾದೀತು ನಮ್ಮಂತಹ ಪಾಮರರಿಗೆ? ನಿಜವಾಗಿ ಬಾಬಾರವರು ಉದ್ದೇಶಪೂರ್ವಕವಾಗಿ ಯಾರಿಂದಲೂ ಏನನ್ನೂ ನಿರೀಕ್ಷಿಸಿದವರೇ ಅಲ್ಲ. ತಾನು ಮಾತ್ರವಲ್ಲ, ತನ್ನ ಭಕ್ತರನ್ನು ಹಣದ ವ್ಯಾಮೋಹಕ್ಕೆ ಬೀಳದಂತೆ ಜಾಗೃತ ವಹಿಸುತ್ತಿದ್ದವರು ಬಾಬಾ. ಆಧ್ಯಾತ್ಮಿಕ ಉನ್ನತಿಯ ಮಾರ್ಗದಲ್ಲಿರುವ ಎರಡು ದೊಡ್ಡ ಪಾತಾಳದಂತಹ ಕಂದಕಗಳೇ ಹಣ ಮತ್ತು ಹೆಣ್ಣು ಎನ್ನುತ್ತಿದ್ದರು. ಈ ರೀತಿ ತನ್ನ ವೃತ್ತಾಂತವ ಮೊದಲನೇ ಅತಿಥಿ ಹೇಳಿ ಮುಗಿಸಿದ್ದ. ಈಗ ಎರಡನೆಯವನು ತನ್ನ ಅನುಭವ ಹೇಳಲಾರಂಭಿಸಿದ. ನನಗೆ ಮನೆಯಿಲ್ಲ, ಯಾವ ವಿಧವಾದ ಲೋಪವೂ ಇರಲಿಲ್ಲ. ಆಳು ಕಾಳು ಯಾವುದಕ್ಕೂ ಕೊರತೆ ಇರಲಿಲ್ಲ. ಅಡಿಗೆ ಮಾಡಿ ಬಡಿಸಲು ಸಹ ಒಬ್ಬ ಬ್ರಾಹ್ಮಣ ಜಾತಿಯ ಬಾಣಸಿಗನಿದ್ದ. ಸುಮಾರು ಮೂವತ್ತೈದು ವರ್ಷಗಳಿಂದಲೂ ನಮ್ಮಲ್ಲೇ ನಮ್ಮವನಂತೆ ಇದ್ದ ಪ್ರಾಮಾಣಿಕ ಸೇವಕ ಅವನು. ವಿನಾಶಕಾಲೇ ವಿಪ ವಿಪರೀತ ಬುದ್ಧಿ ಅಂತಾರಲ್ಲ, ಹಾಗೆ ಅದೇನೋ ಗ್ರಹಚಾರವೋ ಬರೇ ಕೆಟ್ಟ ಜನರ ಸಹವಾಸಕ್ಕೆ ಬಿದ್ದ. ಕೆಟ್ಟ ಚಾಳಿಗಳೂ ಹತ್ತಿಕೊಂಡವು. ಕೆಟ್ಟ ಯೋಚನೆ, ಕೆಟ್ಟ ಚಾಳಿ, ಕೆಟ್ಟ ಸಹವಾಸವಿದ್ದವನಿಗೆ ಎಷ್ಟು ಇದ್ದರೂ ಕಡಿಮೆಯೇ. ಕೆಟ್ಟ ದೃಷ್ಟಿ ಬೀರಲಾರಂಭಿಸಿದ. ಕಂಡ ಕಂಡಲ್ಲಿ ಎಲ್ಲಿ ದುಡ್ಡು ಕಂಡರೂ ಸಾಕು, ಕಾಗೆ ಮಾಂಸ ಎಗರಿಸುವಂತೆ ಎಗರಿಸಲಾರಂಭಿಸಿದ. ಸುತ್ತಮುತ್ತ ಸಾಲ ಮಾಡಿಕೊಂಡರೂ ಬುದ್ಧಿ ಕೆಟ್ಟವನಿಗೆ ಕೆಡುಕು ದುಡುಕು ಕಳಚಿಕೊಂಡು ಹೋಗುತ್ತದೆಯೇ? ಹೋ ಕೊನೆಗೊಮ್ಮೆ ಅನ್ನವಿಟ್ಟ ನನ್ನ ಖಜಾನೆಗೆ ಕನ್ನ ಹಾಕಿ ಕೈಯಾಡಿಸಿ ಎಲ್ಲವನ್ನ ಕಿಲುಬು ಕಾಸು ಬಿಡದಂತೆ ಕಳ್ಳತನ ಮಾಡಿ ತಲೆಮರೆಸಿಕೊಂಡು ಬಿಟ್ಟ. ಅದೂ ಎಷ್ಟು ಬುದ್ಧಿವಂತಿಕೆಯಿಂದ! ಸುಳಿವು ಸಿಗದಂತೆ ಕನ್ನ ಕೊರೆದಿದ್ದ. ಕನ್ನ ಕೊರೆದಿದ್ದ ಅಂದರೆ ಎಲ್ಲಿ ತಿಜೋರಿ ಇತ್ತೋ ಆ ಕೊಠಡಿಯ ಹಿಂಬದಿಯ ಗೋಡೆಯನ್ನ ಕಲ್ಲನ್ನ ಸದ್ದಾಗದಂತೆ ತಿರುಗಿಸಿ ನುಸುಳಿ ಕಾಸೆಲ್ಲವನ್ನ ಕಬಳಿಸಿಬಿಟ್ಟ. ಸರಿಯಾಗಿ ಆಗ ಬಾಬಾರವರು ಹೇಳಿದರಲ್ಲ, ಮೂವತ್ತು ಸಾವಿರ ಅಷ್ಟೇ ಇದ್ದಿದ್ದು. ಅದಕ್ಕಿಂತ ಒಂದೇ ಒಂದು ಕಾಸು ಹೆಚ್ಚೂ ಇಲ್ಲ, ಕಡಿಮೆಯೂ ಇಲ್ಲ. ನೋಟುಗಳನ್ನು ಕಟ್ಟಿ ಇಟ್ಟಿದ್ದೆ. ಬೆಳಗೆದ್ದು ನೋಡಿದರೆ ತಿಜೋರಿ ಬಾಗಿಲು ಹಾರು ಹೊಡೆದಿದೆ. ಗೋಡೆಯ ಕನ್ನದಿಂದ ಹೊರಗೆ ಗುದ್ದಲಿ ಸಲಾಕೆ ಕಾಣುತ್ತಿದೆ. ಇಂತಹ ಗಂಡಾಗುಂಡಿ ಕೆಲಸ ಮಾಡಿ ಓಡಿ ಹೋದ ಆ ನೀಚ ಬ್ರಾಹ್ಮಣ. ಜೀವಮಾನವೆಲ್ಲ ದುಡಿದು ಸಂಪಾದಿಸಿದ ಭಾರಿ ಮೊತ್ತ ಅದು ನನ್ನ ಪಾಲಿಗೆ. ಕಾದು ಹೋಯಿತು ತಲೆ. ದಿನರಾತ್ರಿ ಕಳೆದುಕೊಂಡದ್ದನ್ನೇ ನೆನೆನೆದು ಅನ್ನ ನೀರು ಬಿಟ್ಟು ಹಲುಬುತ್ತಲೇ ಇದ್ದೆ. ಒಂದು ದಿನ ಮಧ್ಯಾಹ್ನ ಆ ಬ್ರಾಹ್ಮಣನನ್ನು ಹಿಡಿಯುವುದು ಹೇಗೆ ಎಂಬ ಯೋಚನೆ ಮಾಡುತ್ತಾ ಹೊರ ಜಗುಲಿಯಲ್ಲಿ ಮುದುರಿ ಕುಳಿತಿದ್ದೆ. ಬಿಸಿಲು ನೆತ್ತಿಗೇರಿತ್ತು. ಆಗೊಬ್ಬ ಫಕೀರ ಬಂದ ಅಲ್ಲಿಗೆ. ನನ್ನೆದುರೇ ಬಂದು ಜಗುಲಿಯಲ್ಲಿ ಕುಳಿತ. ಕಳೆ ಕಳೆಯಾದ ಮುಖ, ತೇಜಸ್ವಿ ನಯನಗಳು. ಆತ ಏನನ್ನೂ ಯಾಚಿಸಲಿಲ್ಲ. ಬದಲಿಗೆ ನನ್ನ ಚಿಂತೆಗೆ ಕಾರಣ ಕೇಳಿದ. ನನ್ನ ದುಗುಡ ಕಳವಳ ಎಲ್ಲ ಕಾರಣ ಸಹಿತ ಹೇಳಿಕೊಂಡು ಕಣ್ಣೀರಿಟ್ಟು ಬಿಟ್ಟೆ. ಆಗವನು ಹೇಳಿದ್ದೇನು ಗೊತ್ತಾ? ಕೋಪರಗಾಂವ್ ತಾಲೂಕಿನ ಶಿರಡಿ ಎಂಬ ಚಿಕ್ಕ ಹಳ್ಳಿಯಲ್ಲೊಬ್ಬ ಸಾಯಿಬಾಬಾ ಎಂಬ ಸಿದ್ಧ ಪುರುಷನಿದ್ದಾನೆ. ಅವನಿಗೊಂದು ಮಾತು ಕೊಡು. ನಿನಗಿಷ್ಟವಾದ ಖಾದ್ಯಗಳನ್ನೆಲ್ಲ ನಿನ್ನ ಕಳೆದುಕೊಂಡ ಹಣ ಸಿಗುವ ತನಕ ಕಣ್ಣೆತ್ತಿಯೂ ನೋಡುವುದಿಲ್ಲಂತ. ನಿನ್ನ ದರ್ಶನವಾಗುವ ತನಕ ಅದನ್ನು ಖಂಡಿತ ತಿನ್ನುವುದಿಲ್ಲೆಂಬ ನಿರ್ಧಾರಕ್ಕೆ ಬಾ. ಆಗ ನಿನ್ನ ಕಳೆದ ಹಣ ದೊರಕಬಹುದು ದೊರಕಬಹುದು ಎಂದು ಸಲಹೆ ಕೊಟ್ಟ. ಆ ಫಕೀರನ ಮಾತೇ ಚೈತನ್ಯ ಮೂಡಿಸಿತು ನನ್ನಲ್ಲಿ. ಅದೆಂತಹ ಸತ್ವಪೂರಿತ ಮಧುರ ದನಿ ಆತನದು. ಆ ದಿನ ಅವನೆದುರೇ ನಾನು ನಿರ್ಧಾರಕ್ಕೆ ಆ ನಿರ್ಧಾರಕ್ಕೆ ಬಂದಿದ್ದೆ. ಬಾಬಾ, ನಿನ್ನ ದರ್ಶನ ಭಾಗ್ಯ ದೊರೆಯುವ ತನಕ, ನನ್ನ ಕಳ್ಳತನವಾದ ಮಾಲು ಸಿಗುವ ತನಕ ಅನ್ನ ಮುಟ್ಟುವುದಿಲ್ಲ ಎಂದು ನಿಶ್ಚಯಿಸಿಕೊಂಡೆ. ಹಾಗೇ ನಡೆದುಕೊಂಡೆ. ಆ ಫಕೀರನ ಮುಖದಲ್ಲಿ ಪ್ರಸನ್ನತೆ ಕಂಡುಬಂತು. ತಲೆಯಾಡಿಸಿ ಎದ್ದು ಹೋಗಿಬಿಟ್ಟ.
ನಾನು ಭ್ರಾಂತನಂತೆ ಕುಳಿತೇ ಇದ್ದೆ. ಆತ ಎತ್ತ ಮಾಯವಾದನೋ ಮತ್ತೆ ಕಾಣಲಿಲ್ಲ. ಅಂತೂ ದಿನಗಳೆಯುವುದೇ ದುಸ್ತರವಾಗಿ ಹೋಯಿತು. ಆ ಕಳ್ಳ ಬ್ರಾಹ್ಮಣ ಗೋಡೆಯೊಂದಿಗೆ ನನ್ನ ಹೃದಯಕ್ಕೂ ಕನ್ನ ಹಾಕಿ ಘೋರವಾದ ಗಾಯ ಮಾಡಿ ತೊಲಗಿದ್ದ. ಆ ದಿನಗಳ ವೇದನೆ ಏನಂತ ಹೇಳಲಿ ನಾನು. ಹೀಗೆ ಹದಿನೈದು ದಿನ ಕಳೆಯಿತು. ಒಂದು ದಿನ ಇದ್ದಕ್ಕಿದ್ದಂತೆ ಸತ್ತವನೆದ್ದು ಬಂದಂತೆ ಆ ಅಡಿಗೆಯ ಬ್ರಾಹ್ಮಣ ಬಂದ. ನನ್ನ ಕಣ್ಣನ್ನೇ ನಂಬಲಾರದೆ ಹೋದೆ ನಾನು. ಬಸವಳಿದು ಹೋಗಿದ್ದ ಆ ಬ್ರಾಹ್ಮಣ ನನ್ನ ಕಾಲುಗಳ ಬಳಿಯಲ್ಲಿ ಕುಸಿದು ಬಿದ್ದು ಅಳಲಾರಂಭಿಸಿದ. ಇನ್ನೆಂದೂ ಇಂತಹ ಘೋರ ಅಪರಾಧಕ್ಕೆ ಕೈ ಕೈ ಹಾಕುವುದಿಲ್ಲ ಎಂದ. ಮನೆಯಲ್ಲಿ ಸಾಕಿದ ನಾಯಿಗಿಂತಲೂ ಕೀಳಾಗಿ ಕಂಡರೂ ಸರಿ ಇಲ್ಲೇ ಇರುತ್ತೇನೆ ಎಂದ. ಅಂಗವಸ್ತ್ರ ತೆಗೆದೊಗೆದು ಆತ ಬರೀ ಬೆನ್ನನ್ನು ತೋರಿಸಿ ಚಾಟಿ ಬೀಸಿ ಬಡಿ ಎಂದ. ನಿಜವಾಗಿಯೂ ಪಶ್ಚಾತ್ತಾಪದಿಂದ ಬೆಂದು ಪುಟಕ್ಕಿಟ್ಟ ಚಿನ್ನವಾಗಿಯೇ ಹಿಂದಿರುಗಿದ್ದ. ಆ ಹದಿನೈದು ದಿನಗಳಲ್ಲಿ ಅವನ ಪರಿವರ್ತನೆ ಹೇಗಾಯ್ತೋ ಪರಮಾತ್ಮನೇ ಬಲ್ಲ. ಆಶ್ಚರ್ಯವೇನೆಂದರೆ ನನ್ನ ತಿಜೋರಿಯಿಂದ ಕಳವು ಮಾಡಿದ ಅಷ್ಟೂ ನೋಟಿನ ಕಂತೆಯನ್ನು ಹೇಗಿತ್ತೋ ಹಾಗೆ ವಾಪಸು ಮಾಡಿಬಿಟ್ಟ. ನನಗಂತೂ ಆ ಕ್ಷಣ ಕನಸೋ ನನಸೋ ಎಂಬ ಭ್ರಮೆಯುಂಟಾಗಿ ಬಿಟ್ಟಿತ್ತು. ಇದೇನೋ ಜಾದೂನೋ ಇಲ್ಲ, ಆ ಫಕೀರ ಅಕ್ಷರಶಃ ಹೇಳಿದ್ದು ಹೇಳಿದಂತೆ ನಡೆಯಿತಲ್ಲ. ಮನೆಯಲ್ಲಿನ ಹಣವೂ ಬಂತು, ಶಾಂತಿ ಸಮಾಧಾನವೂ ಮರಳಿತು. ಆದರೆ ನಾನು ವ್ಯಾಕುಲನಾಗಿದ್ದೆ. ನನಗಾ ಫಕೀರನನ್ನು ಕಾಣುವ ತವಕ. ಊರೆಲ್ಲ ಅಲೆದಾಡಿದರೂ ಅವನ ಸುಳಿವಿಲ್ಲ. ಕಂಡ ಕಂಡವರಲ್ಲೆಲ್ಲ ವಿಚಾರಿಸಿದೆ. ಅಂತಹವನನ್ನು ಕಂಡೇ ಇಲ್ಲ ಎಂದರು ಎಲ್ಲ. ಅಂದು ಆ ಫಕೀರ ಹೇಳಿದ್ದು ಹಸಿರಾಗೇ ಇತ್ತು. ಶಿರಡಿಯ ಸಿದ್ಧ ಪುರುಷ ಬಾಬಾರನ್ನು ಕಾಣೆಂದು. ಅವರೇ ಇವರು, ಅನುಮಾನವೇ ಇಲ್ಲ. ಬೇರಾವ ಬೈರಾಗಿಯೂ ಅಲ್ಲ. ಇಂತಹ ಕರಾರುವಕ್ಕಾದ ಭವಿಷ್ಯ ನುಡಿಯಬಲ್ಲವರಾಗಲಿ ಇಂತಹ ನೀತಿಗೆಟ್ಟ ಅಡಿಗೆಯ ಬ್ರಾಹ್ಮಣನನ್ನು ಸರಿದಾರಿಗೆ ತರಬಲ್ಲ ಸಾಮರ್ಥ್ಯ ಸಾಮಾನ್ಯರಿಗೆಲ್ಲಿರಲು ಸಾಧ್ಯ? ಅಂದಿನಿಂದ ಅಂದಿನಿಂದ ಬಾಬಾರದೇ ಕನಸು ಕಾಣಲಾರಂಭಿಸಿದೆ. ಎಂದಿಗೆ ಅವರನ್ನು ಕಂಡೆನೋ ಎಂಬ ತವಕ. ಅಂತಹ ಮಹಾಮಹಿಮ ಬಾಬಾರಿಗೆ ನನ್ನ ಪುಡಿಗಾಸು ಮೂವತ್ತೈದು ರೂಪಾಯಿಗಳ ದಕ್ಷಿಣೆಯೇ ಆಸೆ ಇದ್ದಿತೆ? ನನ್ನನ್ನು ಕಾಂಚಾಣದ ಮೋಹದ ಸಿಕ್ಕಿನಿಂದ ಬಿಡಿಸಿದ ಕಲ್ಯಾಣ ಮೂರ್ತಿ. ಆತ ಹೇಳುತ್ತಾ ಹೇಳುತ್ತಾ ಅಂಗವಸ್ತ್ರದಿಂದ ಕಣ್ಣೊರೆಸಿಕೊಂಡ. ಮುಖಮೂತಿಯೆಲ್ಲ ಬಾಬಾರವರ ಉಪಕಾರ ನೆನೆ ನೆನೆದು ಅಳುತ್ತಾ ಕೆಂಪೇರಿ ಹೋಗಿತ್ತು. ಆದರೆ ಕುತ್ಸಿಕ ಬುದ್ಧಿ ಮಾತ್ರ ಬಿಟ್ಟು ಹೋಗದೆ ಎದೆ ಸೇರಿತ್ತು. ನನಗೆ ಇಂದು ನಾಳೆ ಎಂದು ದಿನ ದೂಡುತ್ತಾ ಶಿರ್ಡಿಗೆ ಬರುವುದನ್ನು ತಡಮಾಡಿಬಿಟ್ಟೆ ನಾನು. ಸಕಾಲದಲ್ಲಿ ನನ್ನನ್ನು ಮತ್ತೆ ಎಚ್ಚರಿಸಿದವರು ಬಾಬಾ. ಕುಲಬಾದಲ್ಲಿ ತಂಗಿದ್ದೆ ಒಮ್ಮೆ. ಅಂದೇ ರಾತ್ರಿ ಬಾಬಾ ಸ್ವಪ್ನ ದರ್ಶನ ನೀಡಿ ಮೈ ಮರೆತಿದ್ದ ನನ್ನನ್ನು ಬಡಿದೆಬ್ಬಿಸಿದರು. ಹಣದ ದಾಹವೇ ಅಂಥದ್ದು. ಇಷ್ಟು ದಿನ ಮುಟ್ಟಾಳನಂತೆ ಕಳೆದುದಕ್ಕೆ ಹಲುಬುತ್ತಾ ಅಲ್ಲಿಂದಲೇ ಗೋವಾಕ್ಕೆ ಬಂದೆ. ಅದು ನಾನು ಮೊದಲೇ ನಿಶ್ಚಯಿಸಿದ ಪ್ರಯಾಣವಲ್ಲ, ಅದ್ಯಾವುದೋ ಅಗೋಚರ ಶಕ್ತಿಯ ಸೆಳೆತ. ಅಲ್ಲಿಂದ ಹಡಗಿನಲ್ಲಿ ಮುಂಬೈಗೆ ಬರಲು ಯೋಚಿಸಿದರೆ ಹಡಗು ಹೊಟ್ಟೆ ತುಂಬಿಸಿಕೊಂಡು ನಿಂತಿದೆ. ಹಡಗಿನ ತುಂಬ ಮನುಷ್ಯ ತಲೆಗಳೇ. ಹಡಗಿನ ಮುಖ್ಯಸ್ಥನಂತೂ ಕಡಾಖಂಡಿತವಾಗಿ ಸ್ಥಳವಿಲ್ಲ ನಡೆ ಎಂದು ಬಿಟ್ಟ. ಆದರೆ ಪವಾಡವೆಂಬಂತೆ ಒಬ್ಬ ಹಡಗಿನಲ್ಲಿ ಕೆಲಸ ಮಾಡುತ್ತಿದ್ದ ಆಳು ನನ್ನ ಕಡೆ ನೋಡುತ್ತಾ ಶಿಫಾರಸು ಮಾಡತೊಡಗಿದ. ಆ ಮುಖ್ಯಸ್ಥ ಅಡ್ಡಿ ಮಾಡಲಿಲ್ಲ. ನಾನು ಹಡಗಿಗೆ ಹತ್ತಿಕೊಂಡು ಮುಂಬೈಗೆ ಬಂದೆ. ಅಲ್ಲಿಂದ ಉಗಿಬಂಡಿಯಲ್ಲಿ ಇಲ್ಲಿಗೆ ಬಂದೆ. ನಂತರ ನಡೆದುದೆಲ್ಲ ನಿಮಗೇ ಗೊತ್ತೇ ಇದೆ ಶ್ಯಾಮಾವರೇ ಎನ್ನುತ್ತಾ ಮಾತು ಮುಗಿಸಿದ ಈ ಅತಿಥಿ.
ಮಾತು ಮುಗಿಸಿದ ಆ ಅತಿಥಿ, ಬಾಬಾ ತಮ್ಮನ್ನೇ ಅನ್ವಯಿಸಿಕೊಂಡು ಹೇಳಿದ ಕತೆಗೂ ಇವನ ಕತೆಗೂ ಎಳ್ಳಷ್ಟೂ ಅಂತರವಿರಲಿಲ್ಲ. ಇದೆಲ್ಲ ಕಣ್ಣಿಗೆ ಕಟ್ಟುವಂತೆ ಬಾಬಾ ವರ್ಣಿಸಿದ್ದು ಹೇಗೆ ಎಂದೆಲ್ಲ ಹತ್ತು ಹಲವಾರು ತರ್ಕಗಳೆದ್ದರೂ ಎಲ್ಲದಕ್ಕೂ ಒಂದೇ ಉತ್ತರ: ನಾಟಕದ ಸೂತ್ರಧಾರಿಯೇ ಬಾಬಾ. ಸೂತ್ರಧಾರಿಯೇ ಅವರು. ಕಥೆಯೂ ಅವರದೇ, ನಿರ್ದೇಶನವೂ ಅವರದೇ. ಪಾತ್ರಧಾರಿಗಳು ಅವರ ಕರುಣೆಯ ಕೂಳು ತಿಂದು ಬದುಕಿದ ಜೀವಾತ್ಮಗಳು. ಇನ್ನೆಲ್ಲಿ ಗೌಪ್ಯವೇನು ಬಂತು? ಈ ಇಬ್ಬರು ಮಿತ್ರರು ಕರಗಿ ನೀರಾಗಿದ್ದರು. ಬಾರಿಗೆ ಬಾಬಾರವರೇ ಸಾಟಿ. ಪರಮ ಗುಣಗ್ರಾಹಿ ಬಾಬಾ. ಉನ್ಮಾದದಿಂದ ಮತ್ತೆ ಉರುಳಿ ಬೀಳಲಿದ್ದ ನಮ್ಮನ್ನ ಎಳೆದು ತಂದು ಎಚ್ಚರಿಸಿದರು, ಉದ್ಧರಿಸಿದರು. ನೀವುಗಳು ಶಿರಡಿವಾಸಿಗಳು, ಇಂತಹ ಪರಂಜ್ಯೋತಿಯ ನಿತ್ಯ ಸಂಗಾತಿಗಳು. ಎಂತಹ ಶ್ರೇಷ್ಠತಮ ಭಾಗ್ಯ ನಿಮ್ಮದು. ದೇವರೊಡನೆ ನಗುತ್ತೀರಿ, ಮಾತನಾಡುತ್ತೀರಿ, ಉಣ್ಣುತ್ತೀರಿ. ಅವರ ಸಾಮೀಪ್ಯ, ಸಹವಾಸ, ಮಧುರವಾಣಿ, ಸಾಕ್ಷಾತ್ ವೈಕುಂಠವೇ ಈ ಶಿರಡಿ. ನಿಮ್ಮ ಅದೆಷ್ಟೋ ಜನ್ಮ ಜನ್ಮಾಂತರದ ಪುಣ್ಯ ಫಲವೋ ಬಾಬಾರವರೇ ನಮ್ಮನ್ನೆಲ್ಲ ಅವರ ಬಳಿ ಬರಮಾಡಿಕೊಂಡು ಸಲಹುತ್ತಿದ್ದಾರೆ. ಸಾಕ್ಷಾತ್ ದತ್ತಾತ್ರೇಯ ಈ ಸಾಯಿನಾಥರು. ಇವರಲ್ಲಿ ಶಂಕೆಯೇ ಇದರಲ್ಲಿ ಶಂಕೆಯೇ ಇಲ್ಲ. ಸಾಕ್ಷಾತ್ ನಾನು ದತ್ತಾತ್ರೇಯರೇ ಈ ಸಾಯಿನಾಥರು, ಇದರಲ್ಲಿ ಶಂಕೆಯೇ ಇಲ್ಲ. ಹಾಗೆನ್ನುತ್ತಾ ಮಿತ್ರರು ಕಣ್ಣು ಮುಚ್ಚಿ ಸಾಯಿಯನ್ನ ನೆನೆದು ತನ್ಮಯರಾದರು. ಕೈಗಳು ಅವೈಕ್ಕದೆ ನಮಿಸಿದವು. ಹೂಂ, ರಾಮ ಆಲಿಸುತ್ತಾ ಮೈಮರೆತಿದ್ದ. ಹೌದು, ನಮ್ಮ ಸಾಯಿನಾಥರು ಆಡಂಬರ ಪ್ರಿಯರಲ್ಲ. ಯಾವುದನ್ನೂ ಅವರು ನಾ ಬಲ್ಲೆ ಎಂದವರಲ್ಲ. ಯಾವತ್ತೂ ಆಕಾಶದತ್ತ ಕೈ ತೋರಿಸುತ್ತಾ ಅವಿನಿಚ್ಚ ಎನ್ನುತ್ತಾರೆ. ವಾಸ್ತವವಾಗಿ ಅವನೇ ಇವನು, ಇವನೇ ಅವನು. ಗುಣಗ್ರಾಹಿಗಳು ಮಾತ್ರ ಸಾಯಿ ಸಾಯಿ ಅಂತರಂಗವನ್ನರಿಯಬಲ್ಲವರು. ಚಿಂದಿ ತೊಟ್ಟು ಭಿಕ್ಷಾನ್ನ ಉಣ್ಣುವ ಹರಕು ಕಟ್ಟಡದಲ್ಲಿ ವಾಸಿಸಿರುವ ಈ ಪರಮಾದ್ಭುತ ಪರಬ್ರಹ್ಮ ಮಣ್ಣಿನ ಮಡಿಕೆಯಂತೆ ಕಾಣುತ್ತಾರೆ. ಅದರೊಳಗಿರುವುದೆಲ್ಲ ಅಪೂರ್ವವಾದ ಸವಿಯಾದ ಮಧು. ಗುರುಗಳಂತೆ ಕಾಣುವವರೆಲ್ಲ ಗುರುಗಳಾಗಲು ಸಾಧ್ಯವೇ? ಬಂಗಾರದ ಗಿಂಡಿಯೊಳಗಿನ ಹಾಲಾಹಲ ವಿಷದಂತೆ. ಸದ್ಗುರುವನ್ನ ಗುರುತಿಸುವ ಗರಿಮೆ ಹಿರಿಮೆಗಳನ್ನ ಈ ಚಿದಾತ್ಮನೇ ನಮಗೆ ನೀಡಬೇಕು. ಶ್ಯಾಮ ಮತ್ತು ಇಬ್ಬರು ಅತಿಥಿಗಳು ತುಂಬು ಮನದಿಂದ ಬಾಬಾರವರನ್ನ ಸ್ಮರಿಸುತ್ತಾ ಮಸೀದಿಯತ್ತ ಹೊರಟರು. ಸ್ನೇಹಿತರೆ, ಈ ಕತೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಅನ್ಕೋಬೇಕು. ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.